ಓ ಗಟ್ಟಿಮೇಳ ಗಟ್ಟಿಮೇಳ ಓ
ಓ ಮಂತ್ರ ಮಂತ್ರ ಹೇಳಿ, ಮಂತ್ರ ಹೇಳಿ.
ಓಂ ಓ ಗಟ್ಟಿಮೇಳ ಗಟ್ಟಿಮೇಳ 3 ಗಂಟೆಗಪ್ಪ ಇಲ್ಲೇ ಜಡಿ.
ಸಾಯಿನಾಯ್ಕೆ ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಳು. ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮ ಹುಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ.
ಏಯ್, ನೀನ್ ಕಚರಾ ಕಂತ್ರಿ ಕಜ್ಜಿ ಬೀದಿ ನಾಯಿ ಅಂತ ಗೊತ್ತಿದ್ದೆ ಕಣೋ ನಿನ್ ಮುಂದೆ ಈ ಬಿಸ್ಕೆಟ್ ಹಾಕಿದ್ ನಾನು.
ಇನ್ನೊಂದ್ಸಲ ಹೇಳು, ಬೇಗ ಬೇಗ ಬೇಗ.
ಇದು RCBಯ ಹೊಸ ಅಧ್ಯಾಯ.
ಬರೀ ಇಂಥದೆಯ.
ಏಯ್ ಬಾರೋ ಇಲ್ಲಿ, ಏನ್ ಥೂ ಅಂತ ಹೇಳ್ತಾರೆ? ಯಾರಿಗೆ ಥೂ ಅಂತ ಹೇಳ್ತಾರೆ? ಯಾರಿಗೋ ಥೂ ಅಂತ ಹೇಳ್ತಾರೆ? ಏಯ್ ಬಾರೋ ಇಲ್ಲಿ, ಯಾರಿಗೆಲ್ಲ ಥೂ ಅಂತ ಹೇಳ್ತಾ ಇರೋದು? ನೀವ್ ಹೆಂಗೆ ಗೊತ್ತಾ ನೀವು? ಅಮ್ಮ ಡೆಂಗು ಅಂದ್ರೆ ಲಾಲ್ ಬಾಗೆ ನಮ್ದೇ ಅಂತ ಹೇಳ್ಬಿಡ್ತಾರೆ ನೀವು.
ಲಾಲ್ ಬಾಗ್ ಮೇರಾ ರೈ.
ಲಾಲ್ ಬಾಗ್ ತೇರಾ? ಓ ತೇರಾ. ಏ ಹೋಗ.
ರಾಹುಲ್ಲ ಮಾಡಪ್ಪ.
ಮೇಡಮ್ ಅವರೇ, ನಾ ಮಾಡ್ಲಾ?
ಯಾವನೋ ಧನು ಅಂತೆ ಸುಯ್ ಅಂತ ಹೋದ್ನಂತೆ, ಡಾಮಾರ್ ಅಂತ ಬಿದ್ನಂತೆ, ಜವ್ ಬಿಟ್ಟೋಯ್ತು, 3 ದಿನ ಆಯ್ತು ಮನೇಲಿ ಇವ್ನಿ ಅಂದ. ಅದಕ್ಕೆ ನಂಗೆ ಸ್ವಲ್ಪ ಸ್ವಲ್ಪ ಗೊತ್ತು, ಸುತ್ತಿಗೆ ಕಟ್ಟಿಂಗ್ ಪ್ಲೇಯರೆಲ್ಲ ರೆಡಿ ಮಾಡಿ ಮಾಡ್ತೀನಿ, ಬಿರ್ನು ಬಾ ಅಂತ ಹೇಳಿದ್ದೀನಿ.
ಅಣ್ಣ ಜಲ್ದಿ ಬಾರಣ, ಇಲ್ಲಿ ಯಾವ ಬಂದ್ಬಿಡೈತೆ, ನಾಗರ ಬಂದ್ಬಿಡೈತೆ, ಬಾರಣ ಜಲ್ದಿ ಹಿಡ್ಕೊಂಡೋಗಿ ಬಂತೆ. ಇಲ್ಲಿ ಮಂತ ಬಿಲ್ದಾಗ ಸೇರ್ಕೊಂಡ್ಬಿಟ್ಟೈತೆ, ಈ ಚರಂಡಿ ರಾಶಿಂದ ಬಂದು ಬಿಲ್ದಾಗ ಸೇರ್ಕೊಂಡ್ಬಿಡ್ತು, ಇಲ್ಲಿ ಕಚ್ಚಾಕ್ ಬಂದ್ಬಿಡ್ತು. ಅಷ್ಟೇ ನಾ ದೊಣ್ಣೆ ಎಲ್ಲ ತಗೊಂಡು ಹೊಡೆದು ಹೊಡಬಿಡ್ತು, ಅದ್ರಾಗ ಅಲ್ಲೇ ಬಂದ್ಬಿಡ್ತಿತ್ತು, ಆ ಮೊಟ್ಟೆ ಇಟ್ಬಿಟ್ಟಿತ್ತು, ಮರಿ ಎಲ್ಲ ಹಾಕ್ಬಿಡೈತೆ. ಜಲ್ದಿ ಬಾ, ಹಾವು ಹಿಡ್ಕೊಂಡು ಹೋಗಿ ಬಂತೆ, ಜಲ್ದಿ ಬಾರಣ. ಎಲ್ಲಿದ್ದೀಯಣ್ಣ ನೀನು? ಏನಣ್ಣ ಇಷ್ಟು ಮಾತಾಡ್ತೀನಿ, ನೀನೇನು ಮಾತಾಡ್ತಾನೆ ಇಲ್ಲ. ಜಲ್ದಿ ಬಾರಣ, ಎಲ್ಲಿದ್ದೀಯಣ್ಣ ಅಣ್ಣ?
ಈ ಅರುಣ ಅನ್ನೋನು ಒಬ್ಬ ನದನಿಲ್ಲಿ.
ಮಜಾ ಆಯಾ.
ಈ ಹರಿಹರದಿಂದ ಬಂದು ಗುತ್ತರ ಬಂದು, ಲೇ ಅರುಣ, ನಾನು ಬಟ್ಟೆ ನೀರ್ ಕುಡಿದ್ರ ನೀನು ಉಕ್ಕಡಗಾತ್ರಿ ಶ್ರೇಷ್ಠವಾದ ನೀರ್ ಕುಡಿದ್ರ ನಾನು, ನೀನ್ ನನ್ನ ಮನೆ ಮುರಿಯಕ್ ಬರ್ತೀಯ?